ಮೂತ್ರದ ಬಣ್ಣದಿಂದ ತಿಳಿಯಿರಿ ನಿಮ್ಮ ಆರೋಗ್ಯ ಸ್ಥಿತಿ. ಯಾರೇ ಆದರೂ ಅನಾರೋಗ್ಯಕ್ಕೆ ಒಳಗಾದಾಗ ವೈದ್ಯರು ರಕ್ತ ಪರೀಕ್ಷೆಯ ಜೊತೆಗೆ ಮೂತ್ರದ ಪರೀಕ್ಷೆಯನ್ನು ಕೂಡ ಮಾಡಿಸಬೇಕು ಅಂತ ಹೇಳ್ತಾರೆ. ಮೂತ್ರದ ಮೂಲಕ ವ್ಯಕ್ತಿಯ ಆರೋಗ್ಯ ಸ್ಥಿತಿಯನ್ನು ತಿಳಿಯಬಹುದು ಎಂಬುದು ಇದಕ್ಕೆ ಮುಖ್ಯ ಕಾರಣ. ಮೂತ್ರದ ಬಣ್ಣವು ಸಾಮಾನ್ಯಕ್ಕಿಂತ ಬದಲಾಗಿದ್ದರೆ ಅದು ವಿಭಿನ್ನ ಅರ್ಥವನ್ನು ಹೊಂದಿರ್ತದೆ. ನಿಮ್ಮ ದೇಹದ ಹೊರಗೆ ಏನಾಗ್ತಾ ಇದೆ ಎಂದು ನಿಮಗೆ ಗೊತ್ತಾಗ್ತದೆ, ಆದರೆ ದೇಹದ ಒಳಗಡೆ ಏನಾದರೂ ಸಮಸ್ಯೆ ಉಂಟಾದಾಗ ಅದು ಅಷ್ಟು ಬೇಗ ಗೊತ್ತಾಗೋದಿಲ್ಲ. ಕೆಲವೊಂದು ಕಾಯಿಲೆಗಳು ಆರೋಗ್ಯ ಉಲ್ಬಣವಾದಾಗ ಮಾತ್ರ ಗೊತ್ತಾಗುವುದು. ಆದರೆ ನೀವು ನಿಮ್ಮ ಮೂತ್ರದ ಬಣ್ಣವನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಆರೋಗ್ಯದ ಸ್ಥಿತಿಯನ್ನು ನೀವು ತಿಳಿದುಕೊಳ್ಬೋದು. ಆದ್ದರಿಂದ ದೇಹದಲ್ಲಿ ನೀರಿನ ಅಂಶ ಸರಿಯಾಗಿ ಇರುವಂತೆ ನೋಡಿಕೊಳ್ಬೇಕು ಹಾಗೂ ಮೂತ್ರ ಯಾವ ಬಣ್ಣದಲ್ಲಿದೆ ಎಂದು ಗಮನಿಸ್ತಾ ಇರಬೇಕು. ಹಾಗಿದ್ರೆ ನಮ್ಮ ಮೂತ್ರದ ಬಣ್ಣ ಹೇಗಿದ್ರೆ ಅದರ ಅರ್ಥ ಏನು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಕೆಂಪು ಅಥವಾ ಗುಲಾಬಿ ಬಣ್ಣದ ಮೂತ್ರ. ಸಾಮಾನ್ಯವಾಗಿ ಬೀಟ್ರೂಟ್ ಅಥವಾ ಬೆರ್ರಿ ಹಣ್ಣುಗಳನ್ನು ತಿಂತಾ ಇದ್ದರೆ ಮೂತ್ರದ ಬಣ್ಣ ಕೆಂಪು ಅಥವಾ ಗುಲಾಬಿ ಬಣ್ಣದಲ್ಲಿ ಇರ್ಬೋದು. ಆದರೆ ಇವುಗಳನ್ನು ತಿನ್ನದಿದ್ರೂ ಕೂಡ ಮೂತ್ರದ ಬಣ್ಣ ಕೆಂಪು ಅಥವಾ ಗುಲಾಬಿ ಬಣ್ಣದಲ್ಲಿ ಕಂಡುಬಂದರೆ ಇದು ಕ್ಯಾನ್ಸರ್, ಮೂತ್ರಪಿಂಡದ ಸಮಸ್ಯೆ ಅಥವಾ ಪ್ರಾಸ್ಟ್ರೇಟ್ನಂತಹ ಸಮಸ್ಯೆಗಳ ಸಂಕೇತವಾಗಿರಬಹುದು ಎನ್ನಲಾಗ್ತದೆ. ಇನ್ನು ಗಾಢ ಕಂದು ಅಥವಾ ಚಹಾ ಬಣ್ಣದ ಮೂತ್ರ. ಸಾಮಾನ್ಯವಾಗಿ ಅಗತ್ಯಕ್ಕಿಂತ ಕಡಿಮೆ ನೀರು ಕುಡಿಯುವವರಲ್ಲಿ ಮೂತ್ರವು ಗಾಢ ಕಂದು ಅಥವಾ ಚಹಾ ಬಣ್ಣದಲ್ಲಿ ಕಂಡುಬರುತ್ತದೆ. ಒಂದೊಮ್ಮೆ ನೀವು ಸರಿಯಾಗಿ ನೀರು ಕುಡಿತಾ ಇದ್ರೂ ಕೂಡ ಮೂತ್ರದ ಬಣ್ಣ ಬದಲಾಗದಿದ್ದರೆ ಇದು ಲಿವರ್ ಅಥವಾ ಯಾವುದೇ ಬೇರೆ ಆರೋಗ್ಯ ಸಮಸ್ಯೆ ಹೊಂದಿರುವುದನ್ನು ಸೂಚಿಸ್ತದೆ. ಇನ್ನು ಹಸಿರು ಬಣ್ಣದ ಮೂತ್ರ. ಹಸಿರು ಬಣ್ಣದ ಮೂತ್ರ ಅಪರೂಪವಾಗಿ ಕಂಡುಬರ್ತದೆ. ಆದರೂ ಕೂಡ ಈ ಬಣ್ಣದ ಮೂತ್ರ ಕಂಡುಬಂದರೆ ತಡ ಮಾಡದೆ ವೈದ್ಯರನ್ನು ಸಂಪರ್ಕಿಸುವುದು ಅತ್ಯಗತ್ಯ. ಹಾಗೆಯೇ ಹಳದಿ ಬಣ್ಣದ ಮೂತ್ರ. ಸಾಮಾನ್ಯವಾಗಿ ಗಾಢ ಹಳದಿ ಬಣ್ಣದ ಮೂತ್ರವು ಕಾಮಾಲೆ ರೋಗವನ್ನು ಸಂಕೇತಿಸ್ತದೆ. ಆದರೂ ನಿಮ್ಮ ಆಹಾರ ಪೂರಕಗಳು ಮೂತ್ರದ ಬಣ್ಣವನ್ನು ನಿರ್ಧರಿಸಬಹುದಾದ್ದರಿಂದ ಹೆಚ್ಚಿನ ಭಯಪಡುವ ಅಗತ್ಯವಿಲ್ಲ. ಆದರೆ ವಾರಗಟ್ಟಲೆ ಇದೇ ಬಣ್ಣದ ಮೂತ್ರ ಕಂಡುಬಂದರೆ ವೈದ್ಯರನ್ನು ಭೇಟಿ ಮಾಡುವುದು ಉತ್ತಮ. ಇನ್ನು ಬೂದು ಬಣ್ಣದ ಮೂತ್ರ. ಸಾಮಾನ್ಯವಾಗಿ ವೀರ್ಯವು ಮೂತ್ರದೊಂದಿಗೆ ಬೆರೆತಾಗ ಮೂತ್ರವು ಬೂದು ಬಣ್ಣದಲ್ಲಿ ಕಂಡುಬರ್ತದೆ. ಆದರೆ ದೀರ್ಘ ಸಮಯದವರೆಗೆ ನಿಮ್ಮ ಮೂತ್ರವು ಇದೇ ಬಣ್ಣದಲ್ಲಿ ಕಂಡುಬರ್ತಾ ಇದ್ದರೆ ಇದು ಗಂಭೀರವಾದ ಸೋಂಕನ್ನು ಸೂಚಿಸ್ತದೆ. ಮಾತ್ರವಲ್ಲ, ಇದು ಕಿಡ್ನಿ ಸಂಬಂಧಿತ ಸಮಸ್ಯೆಯಿಂದಲೂ ಕೂಡ ಇರಬಹುದು. ಹಾಗಾಗಿ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ ಸೂಕ್ತ ಚಿಕಿತ್ಸೆಯನ್ನು ಪಡೆಯುವುದು ಉತ್ತಮ. ಹೀಗೆ ಮೂತ್ರದಲ್ಲಿ ಬದಲಾವಣೆ ಹಲವಾರು ಸಂದರ್ಭಗಳಲ್ಲಿ ಹಲವಾರು ಕಾರಣಗಳಿಂದ ಉಂಟಾಗ್ತದೆ. ಕೆಲವೊಮ್ಮೆ ನಾವು ತಿಂದ ಆಹಾರಗಳು ಮೂತ್ರದ ಬಣ್ಣವನ್ನು ಬದಲಾವಣೆ ಮಾಡ್ತದೆ, ಮತ್ತು ಕೆಲವೊಮ್ಮೆ ಯಾವುದಾದರೂ ಔಷಧಿ ತೆಗೆದುಕೊಂಡಾಗ ಮೂತ್ರದ ಬಣ್ಣ ಬದಲಾಗ್ತದೆ. ಇನ್ನು ದೇಹದಲ್ಲಿ ನೀರಿನಂಶ ಕಡಿಮೆಯಾದರೂ ಮೂತ್ರದ ಬಣ್ಣ ನೋಡಿ ಅದನ್ನು ನಾವು ಕಂಡುಹಿಡಿಯಬಹುದು. ಇನ್ನು ಮೂತ್ರ ಸೋಂಕು ಇದ್ದಾಗಲೂ ಕೂಡ ಮೂತ್ರದ ಬಣ್ಣದಲ್ಲಿ ಬದಲಾವಣೆ ಉಂಟಾಗ್ತದೆ. ಹಾಗಾಗಿ ನಿಮ್ಮ ಮೂತ್ರದ ಬಣ್ಣವನ್ನು ಆಗಾಗ ಪರಿಶೀಲಿಸುತ್ತಾ ನಿಮ್ಮ ಆರೋಗ್ಯ ಸ್ಥಿತಿ ಹೇಗಿದೆ ಎಂಬುದನ್ನು ನೋಡಿಕೊಳ್ಳುವುದು ಉತ್ತಮ.